ನಿಮ್ಮ ಪುರುಷತ್ವವನ್ನು ನಾಶ ಮಾಡುವ ಹತ್ತು ಅಭ್ಯಾಸಗಳಿವು. ಪ್ರತಿಯೊಬ್ಬ ಪುರುಷನು ತಿಳಿದುಕೊಳ್ಳಬೇಕಾದ ಸತ್ಯಗಳು. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಶಕ್ತಿವಂತನಾಗಿ ಆತ್ಮವಿಶ್ವಾಸದಿಂದ ಇರಲು ಬಯಸುವುದು ಸಹಜ. ಆದರೆ ಪುರುಷರ ಶಕ್ತಿಯನ್ನು ದಿನನಿತ್ಯದ ಹತ್ತು ಸಣ್ಣಪುಟ್ಟ ಅಭ್ಯಾಸಗಳು ಕ್ರಮೇಣ ದುರ್ಬಲಗೊಳಿಸುತ್ತೆ. ಇಲ್ಲಿ ಪುರುಷ ಶಕ್ತಿ ಎಂದರೆ ಕೇವಲ ದೈಹಿಕ ಬಲವಲ್ಲ, ಇದು ಮಾನಸಿಕ ಸ್ಥೈರ್ಯ, ಭಾವನಾತ್ಮಕ ಪ್ರಬುದ್ಧತೆ ಮತ್ತು ಜೀವನದಲ್ಲಿ ಮುನ್ನಡೆಸುವ ಆಂತರಿಕ ಶಕ್ತಿಗೆ ಸಂಬಂಧಿಸಿದೆ. ನಿಮ್ಮ ಸಹಜ ಶಕ್ತಿಯನ್ನು ಕಡಿಮೆ ಮಾಡುವ ಆ ಹತ್ತು ಅಭ್ಯಾಸಗಳು ಮತ್ತು ಪದ್ಮವಾಹಿನಿ ನೀಡಿರುವ ಸಲಹೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗ್ತಿದೆ. ಮೊದಲನೇದಾಗಿ, ಈಗ ಏನು ಮಾಡಬೇಕು ಅಂತ ಕೇಳೋದು. ಒಬ್ಬ ನಾಯಕ ಇತರರು ಹೇಳುವವರೆಗೂ ಕಾಯುವುದಿಲ್ಲ. ಪರಿಸ್ಥಿತಿಯನ್ನು ಗಮನಿಸಿ, ಅಗತ್ಯವನ್ನು ಗುರುತಿಸಿ ತಕ್ಷಣ ಉಪಕ್ರಮವನ್ನು ತೆಗೆದುಕೊಳ್ಳುತ್ತಾನೆ. ಎರಡನೆಯದು, ಯೋಜನೆಗಳಲ್ಲಿ ನಿರಾಸಕ್ತಿ. ನಿಮ್ಮ ಇಷ್ಟದಂತೆ, ನಿಮಗೆ ಇಷ್ಟವಾದಂತೆ ಮಾಡೋಣ ಎಂಬ ಮಾತುಗಳು ಕೇಳಲು ಸಭ್ಯವಾಗಿರಬಹುದು. ಆದರೆ ಪ್ರತಿ ಬಾರಿಯೂ ಹೀಗೆ ಹೇಳುವುದು ನಿಮಗೆ ಸ್ವಂತ ಅಭಿಪ್ರಾಯ, ಆಸೆಗಳಿಲ್ಲ ಎಂಬ ಸಂಕೇತ ನೀಡುತ್ತದೆ. ಇದು ಆಕರ್ಷಣೆಯನ್ನು ಕುಂದಿಸುತ್ತದೆ. ಸ್ಪಷ್ಟ ನಿರ್ದೇಶನ ನೀಡುವುದೇ ನಿಜವಾದ ಆಕರ್ಷಣೆ. ನಿಮ್ಮ ಅಭಿಪ್ರಾಯವನ್ನು ಧೈರ್ಯವಾಗಿ ಹೇಳಿ. ಮೂರನೇದು, ಪ್ರಶಂಸೆಗಾಗಿ ಹಂಬಲಿಸುವುದು. ಪುರುಷ ಶಕ್ತಿಯು ಚಪ್ಪಾಳೆ ಅಥವಾ ಹೊಗಳಿಕೆಯ ಮೇಲೆ ಅವಲಂಬಿತವಾಗಿಲ್ಲ. ಅದು ಆಂತರಿಕವಾಗಿ ಬರುತ್ತದೆ. ಕೇವಲ ಇತರರನ್ನು ಮೆಚ್ಚಿಸಲು, ಗುರುತಿಸುವಿಕೆಗಾಗಿ ಅಲ್ಲದೆ ಯಾವುದು ಸರಿ ಅದನ್ನು ಮಾಡಿ. ನಿಮ್ಮ ಕೆಲಸಕ್ಕಾಗಿ ನೀವೇ ಹೆಮ್ಮೆ ಪಡಲು ಕಲಿಯಿರಿ. ಹೊರಗಿನ ಪ್ರಶಂಸೆ ಕೇವಲ ಬೋನಸ್ ಎಂದು ಪದ್ಮವಾಹಿನಿಯವರು ಹೇಳುತ್ತಾರೆ. ಪ್ರತಿ ವಿಷಯವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುವುದು. ಯಾರಾದರೂ ವಿಮರ್ಶಿಸಿದರೆ ಅಥವಾ ಅಭಿಪ್ರಾಯ ಹೇಳಿದರೆ ತಕ್ಷಣ ಕುಸಿಯುವುದು ದುರ್ಬಲತೆ. ಅದು ನಿಮ್ಮ ಬಲವನ್ನಲ್ಲ, ನಿಮ್ಮ ಅಹಂಕಾರವನ್ನು ಘಾಸಿಗೊಳಿಸುತ್ತೆ. ಪ್ರತಿಕ್ರಿಯೆಯನ್ನು ಒಂದು ಉಡುಗೊರೆಯಾಗಿ ಸ್ವೀಕರಿಸಿ, ಅದರಿಂದ ಕಲಿಯಿರಿ, ನಿಮ್ಮನ್ನು ಸುಧಾರಿಸಿಕೊಳ್ಳಲು ಪ್ರಯತ್ನಿಸಿ ಎಂದು ಸಂಬಂಧದ ತಜ್ಞೆ ಪದ್ಮವಾಹಿನಿಯವರು ಹೇಳಿದ್ದಾರೆ. ವಿವಾದಗಳಿಂದ ತಪ್ಪಿಸಿಕೊಳ್ಳುವುದು. ಸಮಸ್ಯೆಗಳಿಂದ ಓಡಿಹೋಗುವುದು ಶಾಂತಿಯನ್ನು ನೀಡಬಹುದು. ಆದರೆ ಆ ಸಮಸ್ಯೆಗಳು ಆಂತರಿಕವಾಗಿ ಬೆಳೆದು ಒಂದು ದಿನ ಸ್ಫೋಟಗೊಳಿಸುತ್ತವೆ. ನಿಜವಾದ ಪುರುಷ ಕಠಿಣ ಸಂಭಾಷಣೆಯನ್ನು ಎದುರಿಸುತ್ತಾನೆ, ಪರಿಹಾರಕ್ಕಾಗಿ ನಿಲ್ಲುತ್ತಾನೆ. ಇಲ್ಲ ಅಂತ ಹೇಳಲು ಸಾಧ್ಯವಾಗದಿರುವುದು. ಅನಗತ್ಯವಾಗಿ ಅಥವಾ ನಿಮಗೆ ಇಷ್ಟವಿಲ್ಲದಿದ್ದರೂ ಹೌದು ಎಂದು ಹೇಳುವುದು ದಯೆಯಲ್ಲ, ಅದು ನಿಮ್ಮನ್ನು ನೀವೇ ವಂಚಿಸುವುದು. ಇನ್ನು ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ಹೀರಿ ಅಂತಿಮವಾಗಿ ಅಸಹನೆ ಮತ್ತು ಕೋಪಕ್ಕೆ ಕಾರಣವಾಗುತ್ತದೆ. ನಿಮ್ಮ ಮಿತಿಗಳನ್ನು ಗೌರವಿಸಿ, ಅಗತ್ಯವಿದ್ದಾಗ ಧೈರ್ಯವಾಗಿ ಇಲ್ಲ ಎಂದು ಹೇಳೋದನ್ನು ಕಲಿಯಿರಿ. ಯಾವಾಗಲೂ ಶಾಂತವಾಗಿ, ನಿರಾಳವಾಗಿ ನಟಿಸುವುದು. ಶಾಂತವಾಗಿರುವುದು ಬೇರೆ, ಎಲ್ಲದರ ಬಗ್ಗೆ ಉದಾಸೀನ ಬೇರೆ. ಇದು ಸ್ಥಿರತೆಯಲ್ಲ, ಜೀವನದಿಂದ ನಿಮ್ಮನ್ನು ನೀವು ಪ್ರತ್ಯೇಕಿಸಿಕೊಳ್ಳುವುದು. ನಿಜವಾದ ಶಕ್ತಿ ಎಂದರೆ ಸಕ್ರಿಯವಾಗಿರುವುದು, ಪರಿಸ್ಥಿತಿಗಳಿಗೆ ಸ್ಪಂದಿಸುವುದು, ನಿಷ್ಕ್ರಿಯವಾಗಿರುವುದಲ್ಲ. ನಿಮ್ಮ ಸಂತೋಷ ಮತ್ತು ದುಃಖಗಳಿಗೆ ನೀವೇ ಜವಾಬ್ದಾರರು. ನಿಮ್ಮ ಮನಸ್ಥಿತಿ ಸರಿಯಿಲ್ಲದಿದ್ದರೆ ಅದಕ್ಕೆ ನಿಮ್ಮ ಸಂಗಾತಿಯನ್ನು ಅಥವಾ ಪರಿಸ್ಥಿತಿಯನ್ನು ದೂಷಿಸುವುದು ದುರ್ಬಲ ಮನಸ್ಥಿತಿಯ ಸಂಕೇತ. ನಿಮ್ಮ ಭಾವನೆಗಳಿಗೆ ನೀವೇ ನಾಯಕತ್ವವನ್ನು ವಹಿಸಿ, ಅವುಗಳನ್ನು ಅರ್ಥ ಮಾಡಿಕೊಂಡು ನಿಯಂತ್ರಿಸಲು ಕಲಿಯಿರಿ. ಬೆಳಗಿನ ದಿನಚರಿಯನ್ನು ನಿರ್ಲಕ್ಷಿಸುವುದು. ನೀವು ದಿನವನ್ನು ಹೇಗೆ ಪ್ರಾರಂಭಿಸುತ್ತೀರೋ ಇಡೀ ದಿನ ಹಾಗೆಯೇ ಇರುತ್ತದೆ. ಬೆಳಿಗ್ಗೆ ಸರಿಯಾದ ದಿನಚರಿ ಇಲ್ಲದಿದ್ದರೆ ಜಗತ್ತು ಸೃಷ್ಟಿಸುವ ಗೊಂದಲದಲ್ಲಿ ನೀವು ಸಿಕ್ಕಿಹಾಕಿಕೊಳ್ಳುತ್ತೀರಿ. ವ್ಯಾಯಾಮ, ಧ್ಯಾನ, ಯೋಜನೆಯಂತಹವು ನಿಮ್ಮನ್ನು ಸ್ಥಿರವಾಗಿ ಮತ್ತು ಶಕ್ತಿವಂತರನ್ನಾಗಿ ಇಡುತ್ತದೆ.